ಸದ್ಗುರು ಇರಬೇಕೆಂತವ ನಮ್ಮ,
ಎಂತಾವಿರ್ಬೇಕವ ಸದ್ಗುರು?
ಸಿದ್ಧಾರೂಢನಂತವ.
ಹೌದು.
ಸದ್ಗುರು ಇರಬೇಕೆಂತವ ನಮ್ಮ.
ಯವ್ವ, ಸದ್ಗುರು ಇರಬೇಕೆಂತವ
ಹೇಳುವ. ನಮ್ಮ ಸಿದ್ಧಾರೂಢನಂತವ.
ಯಾಕ ನಮ್ಮ ಮನೆಗೆ ದಿನ ಬರ್ತಾರಲ್ಲ ಗುರುಗಳು, ಅವ್ರು ನಡೆಯಂಗಿಲ್ಲಣ?
ಯಾವ ಗುರುಗಳು?
ದಿನ ಬರ್ತಾರಲ್ಲ ಮುಂಜಾನೆ ಹಿಟ್ಟಿಗೆ.
ಹಿಟ್ಟಿಗೆ?
ಹೌದಲ್ಲ?
ಹಿಟ್ಟಿಗೆ ಬರೋರು ಹೊಟ್ಟೆ ಗುರುಗಳು ಅವರು.
ಯವ್ವ, ಅವ್ರ ದಿನ ನಮ್ಮ ಮನೆಗೆ ಬರ್ತಾರ. ದಿನ ಅವ್ರ ಪಾದ ಪೂಜೆ ಮಾಡ್ತೇವ್ ನಾವು. ಪಾದ ಹಿಡ್ಕೋತೇವಿ, ಹಿಟ್ಟು ಹಾಕ್ಯರಿ ಹಿಡ್ಕೋತೇವಿ.
ಮಾಡ್ರಿ.
ಮತ್ತ ಅವರಿಂದ ಏನ್ರಿ ಮೋಕ್ಷ ಸಿಗಂಗಿಲ್ಲ ನಮಗ?
ಅಲ್ಲಿ ಕೇಳ್ರಿ.
ಇವರು ಮೋಕ್ಷದ ಗುರುಗಳಲ್ಲಿ
ಮತ್ತ ಯಾರು ಇವ್ರು?
ಇವರು ಗುರುಗಳೇ ಬೇರೆ, ಇವರು ಕಾಯಕದ ಗುರುಗಳಂತಾರೆ ಇವರಿಗೆ.
ಕಾಯಕದ ಗುರುಗಳು.
ಸತ್ರು ತಲೆ ಮ್ಯಾಲ ರೊಕ್ಕ ಇಟ್ಟು ಕಾಲಿಟ್ಟು ಬೇಡವ್ರಿ.
ಹಾ ಹಾ.
ಮನಿ ಶಾಂತ ಮಾಡಾಗಾದ್ರು 501 1001 ಇಟ್ರೆ ಬರ್ತೀನಂತಾರೆ ಇವರು.
ಹಾ ಹಾ.
ಜಗದ್ಗುರು ಸಿದ್ಧಾರೂಢ ಹ್ಯಾಂಗಿದ್ದ?
ಹೆಂಗಿದ್ದಪ್ಪ?
ದೇವಮಲ್ಲಮ್ಮ ಗುರು ಶಾಂತಪ್ಪನ ಹೊಟ್ಟೆ ಒಳಗೆ ಚಳಕಾಪುರದೊಳಗೆ ಸಿದ್ಧಾರೂಢರು ಹುಟ್ಟಿ ಬಂದ್ರು.
ಹೌದು. ಹೌದಲ್ಲ?
ಅವರ ಕುಲದೇವರ ವೀರಭದ್ರ ಶಾಸ್ತ್ರಿ.
ಹೌದು.
ಯಾರಿಪ್ಪ? ವೀರಭದ್ರ ಶಾಸ್ತ್ರಿ.
ಹೌದಲ್ಲ?
ಇವರು ಯಾವಾಗಲೂ ಸದಾನಿಧಿ ದೇವಮಲ್ಲಮ್ಮ ಗುರು ಶಾಂತಪ್ಪ ಬಹಳ ಭಕ್ತಿ ಐತಿ ಇವ್ರ ಮೇಲೆ, ಭಗವಂತನ ಮ್ಯಾಲ ನಂಬಿಕೆ ಬಹಳ.
ಏನ್ ಮಾಡ್ತಿದ್ರಿಪ್ಪ? ಹೌದು.
ಶ್ರಾವಣ ಮಾಸದೊಳಗ
ಏನಾಗಿತ್ತಪ್ಪ?
ಅವರ ಮನೆಗೆ ಕುರುಗುರುಗಳು ಬಂದಿದ್ರು ವೀರಭದ್ರವರು.
ಯಾರು ಬಂದಿದ್ರು?
ಕುರುಗುರುಗಳ ತರವರು ವೀರಭದ್ರ ಶಾಸ್ತ್ರಿಗಳು.
ಹಾ ಹಾ.
ದಿನಂಪ್ರತಿ ಮನೆ ಒಳಗ ಸಾಯಂಕಾಲ ಪ್ರವಚನ ಮಾಡ್ತಿದ್ರು.
ಹೌದು.
ಆವಾಗ ಸಿದ್ಧಾರೂಢ ಇದ್ದ. ಎಷ್ಟು ವರ್ಷನವ?
ಏನಂದ್ರಿ? ಎಷ್ಟು ವರ್ಷನಪ್ಪ?
ಬರೇ 6 ವರ್ಷದವ ಸಿದ್ಧಾರೂಢ.
ಹೌದು.
6 ವರ್ಷದವ ಸಿದ್ಧಾರೂಢ ಹೇಳ್ತಾ ಹೇಳ್ತಾ ಶ್ರಾವಣ ಮುಗಿಲಿಕ್ಕೆ ಬಂತು.
ಹೌದು.
ವೀರಭದ್ರ ಶಾಸ್ತ್ರಿಗಳು ಹಂಗೆ ಹೇಳ್ತೇ ಇದ್ರು ಅವರು.
ಏನ್ ಹೇಳ್ತಿದ್ರಿಪ್ಪ?
ಲಾಸ್ಟಿಗೆ ಬಂದು ಹೇಳಿದ್ರು ಅವರು, ಎಲ್ಲಾನು ಒಂದು ದಿನ ಗಾಳಿ ಒಳಗೆ ನೀರು ಲಯ ಆಗತ್ತದ, ನೀರೊಳಗೆ ಬೆಂಕಿ ಲಯ ಆಗತ್ತದ, ಆಕಾಶ ಲಯ ಆಗ್ತದೆ, ಹಿಂಗೆಲ್ಲ ಹೇಳಿದ್ರು.
ಏನತ್ತ? ಹೌದು.
ಸಿದ್ಧಾರೂಢ 6 ವರ್ಷ ನಾವಿದ್ದವ್ರು ಏನ್ ಹೇಳ್ತಾರ? ದೇವ ಮಲ್ಲಮ್ಮ ಗುರು ಶಾಂತಪ್ಪ ಕೂತ್ ಕೇಳೋರು, ಗುರುಗಳಿದ್ರಲ್ಲ ಇವರು ಹೇಳೋರು, ನಮ್ಮ ಕುಲು ಗುರುಗಳು ಅದಾರೆ ವೀರಭದ್ರ ಶಾಸ್ತ್ರಿ ಅಂತೇಳಿ.
ಹೌದ್ರಿಪ್ಪ. ಹೌದು. ಹೌದು.
ಸಿದ್ಧಾರೂಢ ಸುಮ್ ಕುಂದ್ರಲ್ರಿ, ನಾಳೆ ಮುಗಿತಿತ್ತು ಶ್ರಾವಣ.
ಹಾ ಹಾ.
ಇಟ್ಟೆಲ್ಲ ಕೇಳ್ಕೊತ ಕೂತಾವ ನಮ್ಮ ಅವ್ವ ನಮ್ಮ ಅಪ್ಪ ಗುರುಗಳ ಮಾತು ಬಂದ ತಿಂಗಳಾಯ್ತು.
ಹೌದಲ್ಲ.
ಅವಾಗ ಏನ್ ಹೇಳ್ತಾನೆ ಎಲ್ಲ ಫೋನ್ ಹೇಳ್ತಾವ ನಮ್ಮವ್ವ ನಮ್ಮಪ್ಪ ಎಟ್ಟ ಹುಚ್ಚದ ಬಂದಮ್ಮ.
ಯಾಕ?
ಇವ 6 ವರ್ಷ ಸಿದ್ಧಾರೂಢ ಎಲ್ಲಾನೇ ಲಯ ಆಗ್ತದೆ, ಎಲ್ಲಾ ಲಯ ಆಗ್ತಂದ್ರೆ ಖರೇರಿ.
ಹಾ ಹಾ ಹಾ.
ಈ ಭೂಮಿನೂ ಒಂದು ದಿನ ಲಯ ಆಗ್ತದ ತಿಳಿದಿ, ಇದರಾಗ ಎಲ್ಲ ಇದು ಎದರಾಗ ಲಯ ಆಗ್ತದ ಅಂತ ಕೇಳಿದ. ಈ ಭೂಮಿ ಲಯ ಆಗ್ತದ ಅಂತ ಹೇಳಿ, ಮತ್ತೆ ಗಾಳಿ ಒಳಗೆ ಬೆಂಕಿ ಲಯ ಆಗ್ಯದ, ಬೆಂಕಿ ಒಳಗೆ ನೀರು ಲಯ ಆಗ್ಯದ, ಆಕಾಶ ಲಯ ಆಗ್ಯದ, ಮತ್ತೆ ಲಾಸ್ಟಿಗೆ ಭೂಮಿ ಲಯ ಆಗ್ತದ ಅಂದ್ರೆ ಈ ಭೂಮಿ ಎದರೊಳಗೆ ಲಯ ಆಗ್ತದ ಅಂದವ ಸಿದ್ಧಾರೂಢ.
ಹೌದಲ್ಲ. ಹೌದು. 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 ಸಿದ್ಧಾರೂಢ. ಹೌದು.
ಕುಲಗುರುಗಳೇ ನೆನಬೇಕ್ರಿ, ಸಿದ್ಧ ಇದು ನನಗೆ ತಿಳಿ ಮಾತಲ್ಲ ನಾವು.
ಏನಂದ್ರಿಪ್ಪ? ಹೌದು.
ಇವರು ಸುಮ್ಮನೆ ಹೇಳೋರು, ಕೆಲಸಿಲಿಯ ಗುರುಗಳು ಜಗದ ಗುರು ಸಿದ್ಧಾರೂಢ ಜ್ಞಾನದಿಂದ ಅಜ್ಞಾನದಿಂದ ಜ್ಞಾನಕ್ಕೆ ತರ ಸಿದ್ಧಾರೂಢ ಇರಬೇಕು, ಅಂತ ಗುರುಗಳು ಬೇಕು.
ಹಾ. ಮೋಕ್ಷ ಕೊಡುವಂತ ಗುರುಗಳು ಬೇಕು.
ಇವರೆಲ್ಲ ಹೊಟ್ಟೆ ಗುರುಗಳ ಕಾಯಕ ಗುರುಗಳು ಇವರು ಮನೆಗೆ ಬರೋರು.
ಇವ್ರು ಹೋಳಿಗೆ ತುಪ್ಪ ಹಾಕಿದ್ರ ಮತ್ತ.
ಅಜ್ಞಾನದಿಂದ ಜ್ಞಾನಕ್ಕೆ ಒಯ್ಬೇಕು ನಮ್ಮನ್ನ.
ಹೌದಲ್ಲ.
ಸುಜ್ಞಾನದ ದಾರಿ ಇರ್ತಾರಲ್ಲ ಅವರಿಗೆ ಸದ್ಗುರು ಅಂತಾರೆ.
ಹೌದು.
ಸದ್ಗುರು ಅಲ್ಲಿ ಇವರು ಸತ್ತಾಗ ಬರೋ ಗುರುಗಳು ಇವರೆಲ್ಲ.
ಗುರುಗಳು ಅಷ್ಟೇ. ಊಟಕ್ಕೆ ಬಂದ್ರ ಅಂದ್ರ ಮತ್ ಹೋಳಿಗೆ ತುಪ್ಪ ಮಾಡ್ರ ಮ್ಯಾಕ್ ಮ್ಯಾಕ್ ಮ್ಯಾಗ ಮತ್ ಯಾಕೆ ರೂಢಿ ಕೊರದಿಲ್ಲ ಅಣ್ಣವ್ರಿ ಅವ್ರು.
ಹಿಂಗಲ್ಲಿ ಕಾಯಕ ಗುರುಗಳು ಬೇರೆ, ನಮಗ ಜ್ಞಾನದ ಬೆಳಕೆ ಒಯ್ಯೋರು ಬೇರೆ.
ಕಾಯಕದ ಗುರುಗಳು.
ಈ ದಿನ ವೀರಭದ್ರ ನಮ್ಮ ಜಾತ್ರೆ ಪೌತೆ ಪುರಾಣ ಕೇಳಿರ್ಬೇಕೆಲ್ಲ ಗೊತ್ತಾಗೈತೆ ನಮ್ಗೆ. ಯಾಕ್ರಿ ಪುರಾಣ ಹಚ್ಚಿದ್ರು ಅಂತ ಗುರುಗಳು ಹೇಳೋರಿದ್ರೆ ಏನಾದ್ರೂ ಸಿಗ್ತದ.
ಹಾ ಹಾ. ಹೌದು. ಮೋಕ್ಷ ಕೊಡುವಂತ
ಹಾ, ಇವ್ ನಮ್ಮ ಮನೆಗೆ ಇಟ್ಟಿ ಬರೋ ಗುರುಗಳು ಸುದ್ದಿ ತೆಗಿಬೇಡ್ರಿ ನೇಮಿ.
ಹೇಳುವ.
ಸದ್ಗುರು ಇರಬೇಕಂತಾವ ನಮ್ಮ
ಎಂತ ಇರ್ಬೇಕಿವ?
ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಉದ್ಧಾರ ಮಾಡಾಕ ಬಂದಾವ ಸದ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ ಸದ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಉದ್ಧಾರ ಮಾಡಾಕ ಬಂದಾವ, ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ, ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕೆಂತಾವ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕೆಂತಾವ ನಮ್ಮ ಸಿದ್ಧಾರೂಢನಂತಾವ. ಸುತ್ತ ಜ್ಞಾನ ಪೇಳಾವ, ಇದ್ದದ್ದು ಇದ್ದಂಗೆ ಹೇಳಾವ. ಸುತ್ತ ಜ್ಞಾನ ಪೇಳಾವ, ಇದ್ದದ್ದಿದ್ದಂಗೆ ಹೇಳಾವ. ಅದ್ವೈತ ಅಮೃತ ಉಣಸಾವ, ಸತ್ತೋನ್ ಮರೆಯ ತೋರಾವ. ಅದ್ವೈತ ಅಮೃತ ಉಣಸಾವ, ಸತ್ಯ ಮರೆಯ ತೋರಾವ. ಅದ್ವೈತ ಅಮೃತ ಉಣಸಾವ, ಸತ್ತೋನ್ ಮರೆಯ ತೋರಾವ. ಏನ ಪ್ರಾರಬ್ಧ ಉಂಡಾವ, ನಾನಮೃತವನ್ನು ಸುರಿದಾವ. ಏನ ಪ್ರಾರಬ್ಧ ಉಂಡಾವ, ನಾನಮೃತವನ್ನು ಸುರಿದಾವ. ತನಗಾಗಿ ಏನೋ ಎಳೆದಾವ, ನಮಗಾಗಿ ಎಲ್ಲ ಕೊಟ್ಟಾವ. ತನಗಾಗಿ ಏನೋ ಎಳೆದಾವ, ನಮಗಾಗಿ ಎಲ್ಲ ಕೊಟ್ಟಾವ. ಸದ್ಗುರು ಇರಬೇಕಂತಾವ, ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ, ಸಿದ್ಧಾರೂಢನಂತಾವ. ಉದ್ಧಾರ ಮಾಡಾಕ ಬಂದಾವ, ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ, ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತಾವ, ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ, ಸಿದ್ಧಾರೂಢನಂತಾವ. ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದಾವ. ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದಾವ. ತಿಳಿದಂತ ಸರ್ವರಿಗೂ ಬಹಿರಂಗದಲ್ಲಿ ಹೇಳಾವ. ತಿಳಿದಂತ ಸರ್ವರಿಗೂ ಬಹಿರಂಗದಲ್ಲಿ ಹೇಳಾವ. ತಿಳಿದಂತ ಸರ್ವರಿಗೂ ಬಹಿರಂಗದಲ್ಲಿ ಹೇಳಾವ. ಎಲ್ಲರೂ ನನ್ನವರನ್ನವ, ಕುಲ ಜಾತಿ ಅಭಿಮಾನ ಅಳಿದಾವ. ಎಲ್ಲರೂ ನನ್ನವರನ್ನವ, ಕುಲ ಜಾತಿ ಅಭಿಮಾನ ಅಳಿದಾವ. ಬಲ್ಲ ಸದ್ಗುರು ಗೆದ್ದಾರಿರ್ಬೇಕೆಂತವ.
ಬಲ್ಲ ಸದ್ಗುರು ಗೆದ್ದಾರಿರ್ಬೇಕಂತವ, ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಉದ್ಧಾರ ಮಾಡಾಕ ಬಂದಾವ ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತವ, ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢನಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಅನ್ನ ಜ್ಞಾನ ದಾಸೋಹ, ಪುಣ್ಯ ಪುರುಷರ ಅನುಭವ. ಅನ್ನ ಜ್ಞಾನ ದಾಸೋಹ, ಪುಣ್ಯ ಪುರುಷರ ಅನುಭವ. ಚೆನ್ನಾಗಿ ತಿಳಿಸವ ನಮ್ಮವ, ಕಣ್ಣಿಗೆ ಕಾಣುವ ಮಹಾದೇವ. ಚೆನ್ನಾಗಿ ತಿಳಿಸವ ನಮ್ಮವ, ಕಣ್ಣಿಗೆ ಕಾಣುವ ಮಹಾದೇವ. ಚೆನ್ನಾಗಿ ತಿಳಿಸವ ನಮ್ಮವ, ಕಣ್ಣಿಗೆ ಕಾಣುವ ಮಹಾದೇವ. ಧನ್ಯ ಗೃಹಸ್ಥ ಅಣ್ಣವ, ಚತುರ್ವಿಧ ಶರಣ ಬಲಿಯಾದವ. ಧನ್ಯ ಗೃಹಸ್ಥ ಅಣ್ಣವ, ಚತುರ್ವಿಧ ಶರಣ ಬಲಿಯಾದವ. ಪುಣ್ಯವಿದ್ದರೆ ಗೌರವೇನು ಭಾರತಿ ಅಂತವ. ಪುಣ್ಯ ಇದ್ದರೆ ಗೌರವೇನು ಭಾರತ ಅಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ, ನಮ್ಮ ಸಿದ್ಧಾರೂಢನಂತವ, ನಮ್ಮ ಸಿದ್ಧಾರೂಢನಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಉದ್ಧಾರ ಮಾಡಾಕ ಬಂದಾವ, ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ, ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಉದ್ಧಾರ ಮಾಡಾಕ ಬಂದಾವ, ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ, ಸತ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ. ಸದ್ಗುರು ಇರಬೇಕಂತವ, ನಮ್ಮ ಸಿದ್ಧಾರೂಢನಂತವ.